ಈ ಅನುವಂಶಿಕ ರೋಗಗಳಿಗೆ ಈ ಮ್ಯುಟೇಷನ್ನಿಂದನೂ ಒಂದು ಕಾರಣ. ಹಾಗಾಗಿ ಯಾವುದೇ ಒಂದು ಹಿಮೋಫಿಲಿಯಾ ಕುಟುಂಬದಲ್ಲಿ ಅದರ ಹಿನ್ನೆಲೆ ಇರಲಿಲ್ಲ ಅಂದರೆ ಅವರಿಗೆ ಮ್ಯುಟೇಷನ್ನಿಂದ ಆಗಿದೆ ಆ ದಂಪತಿಗಳಲ್ಲಿ. ಆ ಕ್ಯಾರಿಯರ್ ಮಹಿಳೆ ನಾಳೆ ಮದುವೆಯಾಗಿ ಅವಳು ಗರ್ಭವತಿ ಆದಾಗ ನಾವು ಒಂದು ಪ್ರಸವ ಪೂರ್ವ ಪರೀಕ್ಷೆ ಮಾಡ್ಬೋದು. ಅಂದರೆ ಜೆನೆಟಿಕ್ ಕೌನ್ಸಿಲಿಂಗಿಗೆ ಅವ್ರನ್ನ ಒಳಪಡಿಸ್ಬೇಕು. ಈ ಹಿಮೋಫಿಲಿಯಾ ಅನುವಂಶಿಕ ರೋಗ ಆಗಿರೋದ್ರಿಂದ ಇದು ಸಾಂಕ್ರಾಮಿಕ ರೋಗ ಅಲ್ಲ. ಅವ್ರನ್ನ ಮುಟ್ಟೋದ್ರಿಂದ ಆಗಲಿ, ಅವರ ಉಸಿರಿಂದ ಆಗಲಿ, ಅಥವಾ ಟಚ್ ಮಾಡೋದ್ರಿಂದ ಆಗಲಿ ಖಂಡಿತ ಹಿಮೋಫಿಲಿಯಾ ಹರಡೋದಿಲ್ಲ.
ಸರ್, ನಿಮ್ಮ ಮಾತುಗಳನ್ನ ಕೇಳ್ತಾ ಹೋದ್ರೆ ನಿಜಕ್ಕೂ ತುಂಬಾ ಸಂತೋಷ ಆಗುತ್ತೆ. ಸರ್, ಈ ಒಂದು ಹಿಮೋಫಿಲಿಯಾ ಅನ್ನೋದು ಅನುವಂಶಿಕವಾಗಿ ಮಾತ್ರ ಬರುತ್ತಾ ಅಥವಾ ಸಾಮಾನ್ಯವಾಗಿ ಎಲ್ಲ ಕಾಯಿಲೆಗಳಂತೆ ಇದು ಕೂಡ ಬರುತ್ತಾ?
ಇಲ್ಲ, ಉತ್ತಮ ಪ್ರಶ್ನೆ. ಈ ಹಿಮೋಫಿಲಿಯಾ ಈಗ ಹೇಳಿದೆ, ಇದು ಫ್ಯಾಮಿಲಿನಲ್ಲೇ ಒಬ್ಬರು ಇರ್ತಾ ಅಂತ ಬಟ್ ಆದರೆ 30% ಹಿಮೋಫಿಲಿಯಾ ಹೊಂದಿದವರಲ್ಲಿ ಯಾವುದೇ ಹಿನ್ನೆಲೆ ಇರುವುದಿಲ್ಲ. ಅಂದರೆ ಅವರ ಕುಟುಂಬದಲ್ಲಿ ಈಗ ಹೆಂಗೆ ನನ್ನ ಸೋದರ ಮಾವ ಇತ್ತು ಅಂತ ಎಲ್ಲರಿಗೂ ಇರೋದಿಲ್ಲ. 30% ಅಟ್ಲೀಸ್ಟು. ಅವರಿಗೆ ಮತ್ತು ಹಿಮೋಫಿಲಿಯಾ ಹೇಗೆ ಬಂತು ಅನ್ನೋ ಪ್ರಶ್ನೆಗೆ ಅವ್ರಿಗೆ ನಮ್ಮ ವಾತಾವರಣದಲ್ಲಿ ಆಗಿರ್ತಕ್ಕಂಥ ಸಾಕಷ್ಟು ತೊಂದರೆಗಳಿಂದ ಏನಾಗುತ್ತೆ, ಎನ್ವೈರ್ಮೆಂಟಲ್ ಪೊಲ್ಯೂಷನ್ ಆಗಿರ್ಬೋದು, ಅದರಿಂದ ನಮ್ಮ ಅನುವಂಶಿಕತೆಯಲ್ಲಿ ಒಂದು ಮ್ಯೂಟೇಷನ್ ಅಂತ ಆಗುತ್ತೆ. ಅಂದರೆ ಈ ಈ ಏನು ಈ ಈ ವರ್ಣತಂತುಗಳಲ್ಲಿ ಅಥವಾ ಜೀನ್ಸ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ವ್ಯತ್ಯಯ ಉಂಟಾಗುತ್ತೆ. ವ್ಯತ್ಯಯ ಉಂಟಾಗಿ ಕೆಲವ್ರಿಗೆ ಹಿಮೋಫಿಲಿಯಾ ಬರುತ್ತೆ, ಕೆಲವ್ರಿಗೆ ತಲಸೆಮಿಯಾ ಬರುತ್ತೆ, ಕೆಲವರಿಗೆ ಈ ಥರ ಈ ಅನುವಂಶಿಕ ರೋಗಗಳಿಗೆ ಈ ಮ್ಯುಟೇಷನ್ನಿಂದನೂ ಒಂದು ಕಾರಣ. ಹಾಗಾಗಿ ಯಾವುದೇ ಒಂದು ಹಿಮೋಫಿಲಿಯಾ ಕುಟುಂಬದಲ್ಲಿ ಅದರ ಹಿನ್ನೆಲೆ ಇರಲಿಲ್ಲ ಅಂದರೆ ಅವರಿಗೆ ಮ್ಯುಟೇಷನ್ನಿಂದ ಆಗಿದೆ ಆ ದಂಪತಿಗಳಲ್ಲಿ. ನಂತರ ಅದು ನಾವು ಅದ್ರ ಬಗ್ಗೆ ಏನು ಅದನ್ನು ಹೇಳ್ಬೇಕು. ಯಾಕಂದರೆ ಪ್ರಿವೆಂಟ್ ಮಾಡ್ಬೋದು ಹಿಮೋಫಿಲಿಯಾನ. ಅದರ ಈ ಜೆನೆಟಿಕ್, ಅದು males are sufferer, females are carriers ಅಂತ ಹೇಳಿದೆ. ಆದರೆ ಎಲ್ಲ ಹೆಣ್ಣು ಮಕ್ಕಳು ಹಿಮೋಫಿಲಿಯಾ ಕುಟುಂಬದಲ್ಲಿರೋರು 100% ಕ್ಯಾರಿಯರ್ಸ್ ಇರಲ್ಲ. ಯಾಕೆಂದರೆ ಒಂದು ಹೇಳಿದೆ, ಈ ಕ್ರೊಮೋಸೋಮ್ಸು ಅವರಿಗೆ ನ್ಯೂನತೆಗೊಂಡ ಕ್ರೊಮೋಸೋಮ್ಸ್ ಬಂದರೆ ಅಷ್ಟೇ ಗೊತ್ತಾಗುತ್ತೆ. ಅದು ಅವ್ರಿಗೆ ಲಕ್ಷಣಗಳು ಇಲ್ಲದಿರೋದ್ರಿಂದ ನಾವು ಅವ್ರನ್ನ ಕ್ಯಾರಿಯರ್ ಡಿಟೆಕ್ಷನ್ ಟೆಸ್ಟ್ಗೆ ಒಳಪಡಿಸ್ಬೇಕಾಗುತ್ತೆ. ಅದು ಕ್ಯಾರಿಯರ್ ಹೌದೋ ಅಲ್ವೋ ಅಂತ ನಾವು ನಿಶ್ಚಯ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅವಳು ಕ್ಯಾರಿಯರ್ ಇರಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಅವಳ ಕುಟುಂಬ ಆ ಹಿಮೋಫಿಲಿಯಾ ಬರೋದಿಲ್ಲ. ಆದರೆ ಈ ಕ್ಯಾರಿಯರ್ ಇರೋರಿಗೆ ಬರುವ ಸಾಧ್ಯತೆ ಇರುತ್ತೆ. ಆದರೆ ಇಂದಿನ ಟೆಕ್ನಾಲಜಿ ಬೆಳೆದಿರ್ತಕ್ಕಂಥ ದಿನಗಳಲ್ಲಿ ನಾವು ಆ ಕ್ಯಾರಿಯರ್ ಮಹಿಳೆ ನಾಳೆ ಮದುವೆಯಾಗಿ ಅವಳು ಗರ್ಭವತಿ ಆದಾಗ ನಾವು ಒಂದು ಪ್ರಸವ ಪೂರ್ವ ಪರೀಕ್ಷೆ ಮಾಡ್ಬೋದು. ಅಂದರೆ ಜೆನೆಟಿಕ್ ಕೌನ್ಸಿಲಿಂಗಿಗೆ ಅವ್ರನ್ನ ಒಳಪಡಿಸ್ಬೇಕು. ಆಮೇಲೆ ಅವರ ಈ ಸುಮಾರು ಒಂದು 3 ತಿಂಗಳು ಒಳಗಡೆ ಆ ಒಂದು ಪರೀಕ್ಷೆಯನ್ನು ಮಾಡ್ಬೋದು. ಅದಕ್ಕೆ ನಾವು ಆಮ್ನಿಯೋಸೆಂಟಿಸಿಸ್ ಅಂತೀವಿ ಅಥವಾ ಕೋರಿಯನ್ ವಿಲ್ಲಸ್ ಬಯಾಪ್ಸಿ ಅಂತ ಹೇಳ್ತೀವಿ. ಆ ಟೆಸ್ಟ್ಗೆ ಒಳಪಡಿಸಿ ಅವಳ ಗರ್ಭದಲ್ಲಿರುವ ಮಗುಗೆ ಹಿಮೋಫಿಲಿಯಾ ಇದೆಯೋ ಇಲ್ವೋ ಅಂತ ನಾವು ಪತ್ತೆ ಹಚ್ಬೋದು. ಅಕಸ್ಮಾತ್ ಹಿಮೋಫಿಲಿಯಾ ಮಗು ಇದ್ದರೆ ಕಾನೂನುಬದ್ಧವಾಗಿ ಅವ್ರಿಗೆ ಗರ್ಭಪಾತ ಮಾಡಿಸಿಕೊಳ್ಳುವ ಅವಕಾಶ ಇದೆ. ಹಾಗಾಗಿ ಇಷ್ಟೊಂದು ಎಕ್ಸ್ಪೆನ್ಸಿವ್ ಮಕ್ಕಳು ಹೊರಗಡೆ ಬರೋದಕ್ಕಿಂತ ಅವರು ಬರದೇ ಇರೋದೇ ಲೇಸು ಅಂತ ನಿರ್ಧಾರ ಮಾಡೋದು ನಮ್ಮಂತಹ ದೇಶದಲ್ಲಿ ಅನಿವಾರ್ಯತೆ ಆಗಿದೆ. ಹಾಗಾಗಿ ಹಿಮೋಫಿಲಿಯಾ ಕುಟುಂಬದವರು ಭಯ ಬೀಳಬೇಕು ಅವಶ್ಯಕತೆ ಇಲ್ಲ. ಅವರು ಕ್ಯಾರಿಯರ್ ಡಿಟೆಕ್ಷನ್ನು ಈ ಪ್ರೀನೇಟಲ್ ಡಯಾಗ್ನೋಸಿಸ್ಗೆ ಮಾಡಿಸ್ಕೊಂಡು ಅವರ ಮುಂದಿನ ಜನ್ರೇಷನ್ನಲ್ಲಿ ಹಿಮೋಫಿಲಿಯಾ ಬರದಂತೆ ನಾವು ತಡೆಗಟ್ಟಬಹುದು.
ಸರ್, ಇವಾಗ ಕುಟುಂಬದಲ್ಲೇ ಮದುವೆ ಆದ್ರೆ ಈ ರೀತಿ ಒಂದು ಸಮಸ್ಯೆ ಬರುತ್ತಾ?
ಹಾಂ, ಅದು ಒಂದು ಕಾರಣ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಕಳ್ಳು ಬಳ್ಳಿನಲ್ಲಿ ಮದುವೆ ಆಗೋದು ಜಾಸ್ತಿ. ಅಂದರೆ ಸೋದ್ರ ಮಾವನ ಮಾವ ಅಥವಾ ಆ ಥರ ಏನು ಇಂಟರ್ ಕೆಲವು ಕುಟುಂಬಗಳಲ್ಲಿ, ಹಳ್ಳಿಗಳಲ್ಲಿ ಏನು ಅಂದರೆ ನಮ್ಮ ರಕ್ತ ಹೊರಗಡೆ ಹೋಗಬಾರ್ದು ಅಂತ ಅವ್ರೇನು ಮಾಡ್ತಾರೆ, ಅವರು ಕಳ್ಳು ಬಳ್ಳಿನಲ್ಲೇ ಸಂಬಂಧಿಕರಲ್ಲೇ ಮದುವೆ ಮಾಡೋದಕ್ಕೆ ಇಚ್ಛಿಸ್ತಾರೆ. ಆದರೆ ಇದು ತಪ್ಪು. ಇದ್ರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ಬೇಕು. ಸಂಬಂಧಗಳಲ್ಲಿ ಮದುವೆ ಆದರೆ ಬರೀ ಹಿಮೋಫಿಲಿಯಾ ಅಷ್ಟೇ ಅಲ್ಲ, ಬೇರೆ ಬೇರೆ ಈ ಅನುವಂಶಿಕ ರೋಗಗಳು ಬರುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಸಂಬಂಧದಲ್ಲಿ ಮದುವೆ ಆಗೋದನ್ನ ನಾವು ತಡೆಗಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಸಾಮಾನ್ಯವಾಗಿ ನಮ್ಮ ಜನಕ್ಕೆ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ, ಈ ಹಿಮೋಫಿಲಿಯಾ ಅಂತ ಅನ್ನೋದು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಏನಾದರೂ ಆ ವ್ಯಕ್ತಿ ಜೊತೆಗೆ ಬೆರೆತ್ರೆ ಏನಾದರೂ ಬರಬಹುದಾ ಅಂತ. ಈ ಒಂದಷ್ಟು ಅಂದ್ರೆ ಅಷ್ಟು ಬಗ್ಗೆ ನಾಲೆಡ್ಜ್ ಅಷ್ಟು ಜನಕ್ಕೆ ಇರಲ್ಲ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ.
ಹೌದು, ಈ ಹಿಮೋಫಿಲಿಯಾ ಅನುವಂಶಿಕ ರೋಗ ಆಗಿರೋದ್ರಿಂದ ಇದು ಸಾಂಕ್ರಾಮಿಕ ರೋಗ ಅಲ್ಲ. ಅವ್ರನ್ನ ಮುಟ್ಟೋದ್ರಿಂದಾಗಲಿ, ಅವರ ಉಸಿರಿಂದಾಗಲಿ ಅಥವಾ ಟಚ್ ಮಾಡೋದ್ರಿಂದ ಆಗಲಿ ಖಂಡಿತ ಹಿಮೋಫಿಲಿಯಾ ಹರಡೋದಿಲ್ಲ. ಅದು ಹರಡೋದೇನು ಅಂದರೆ ಜೀನ್ಸ್ಗಳ ಮುಖಾಂತರ. ಈಗಾಗಲೇ ಹೇಳಿದಂಗೆ ಕ್ಯಾರಿಯರ್ಸು ಅವ್ರನ್ನ ಐಡೆಂಟಿಫೈ ಮಾಡಿ ನಾವು ಸೂಕ್ತವಾದ ಸಂದರ್ಭದಲ್ಲಿ ಜೆನೆಟಿಕ್ ಕೌನ್ಸಿಲಿಂಗ್ ಮಾಡಿದರೆ 100% ನಾವು ಹಿಮೋಫಿಲಿಯನ್ನು ತಡೆಗಟ್ಟಬಹುದು. ಹಾಗಾಗಿ ಹಿಮೋಫಿಲಿಯಾ ಸಾಂಕ್ರಾಮಿಕ ರೋಗವಲ್ಲ, ಅನುವಂಶಿಕ ರೋಗ.
ಈ ಸಮಸ್ಯೆಯಿಂದ ಬಳಲ್ತಿರೋರ ಡೈಲಿ ರೂಟೀನ್ ಹೇಗಿರುತ್ತೆ ಸರ್? ಅಂದ್ರೆ ಇವಾಗ ಕೋವಿಡ್ ಬಂತು, ಕೋವಿಡ್ ಟೈಮಲ್ಲಿ ಒಂದಷ್ಟು ಕ್ವಾರಂಟೈನ್ ಅಂತ ಇತ್ತು, ಇದೇ ಥರ ಮೆಡಿಸಿನ್ಸ್ ತಗೋಬೇಕು, ಇದೇ ಥರ ಫುಡ್ಗಳನ್ನ ತಿನ್ನಬೇಕು ಅನ್ನೋ ಈ ರೀತಿ ಒಂದು ರೂಟೀನ್ ಇತ್ತು ಆ ಟೈಮಲ್ಲಿ. ಸೊ ಈ ಸಮಸ್ಯೆಯಿಂದ ಬಳಲ್ತಿರೋರಿಗೆ ಆ ರೀತಿ ಏನಾದರೂ ಇದೆಯಾ?
ಇಲ್ಲ, ಆ ಥರ ಏನಿಲ್ಲ. ಅವರಿಗೆ ಪತ್ತೆ ಮಾಡುವ ಅವಶ್ಯಕತೆ ಇಲ್ಲ. ಅದು ಡಯಟ್ ಆಗಲಿ ಇದಾಗಲಿ. ಸೊ ಅವರು ಏನಂದರೆ ರುಟೀನ್ ಹೇಗೆ ಅಂದರೆ, ಅದರಲ್ಲೂ ಹಿಮೋಫಿಲಿಯಾದಲ್ಲಿ 3 ಬಗೆ ಇದೆ. ಈಗ ರಕ್ತ ಹೆಪ್ಪುಗಟ್ಟುವ ಪ್ರೋಟೀನಿನ ಕೊರತೆಯ ಪ್ರಮಾಣವನ್ನು ಆಧರಿಸಿ ಅವರ ರೋಗ ಲಕ್ಷಣಗಳಾಗುತ್ತೆ. ಈಗ ಆರೋಗ್ಯವಂತ ರಕ್ತ ಅಂದರೆ ರಕ್ತಸ್ರಾವ ಆಗಬಾರ್ದು ಅಂದರೆ ಕನಿಷ್ಠ 50ರಿಂದ 150% ಆ ಪ್ರೋಟೀನು ಅವರ ರಕ್ತದಲ್ಲಿ ಇರಬೇಕು. ಸೊ ಈ ಹಿಮೋಫಿಲಿಯಾ ಯಾವಾಗ ಆಗುತ್ತೆ ಅಂದರೆ 3 ಬಗೆ ಅಂತ ಹೇಳಿದೆ. ಅವರಲ್ಲಿ ಆ ಪ್ರೋಟೀನೇ ಇಲ್ಲ, ಅವ್ರಿಗೆ ನಾವು ಲೆಸ್ ದ್ಯಾನ್ 1% ಅಂತ ಹೇಳ್ತೀವಿ. ಲೆಸ್ ದ್ಯಾನ್ 1% ಸಿವಿಯರ್ ಕೆಟಗರಿ. ಅವ್ರಿಗೆ ಯಾವ ಥರ ರಕ್ತಸ್ರಾವ ಆಗುತ್ತೆ ಅಂದರೆ ಅವ್ರಿಗೆ ಏಟು ಬೀಳಲೇಬೇಕಂತೂ ಅಲ್ಲ. ಈಗ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದಾಗ ಅವರ ಜಾಯಿಂಟ್ ಸ್ವೆಲ್ಲಿಂಗ್ ಆಗ್ಬೋದು. ಅಂದರೆ ಇದನ್ನು ನಾವು ಸ್ಪಾಂಟೇನಿಯಸ್ ಬ್ಲೀಡ್ಸ್ ಅಂತ ಹೇಳ್ತೀವಿ. ಅಂದರೆ ಏನೂ ಹಿನ್ನೆಲೆ ಏಟು ಬೀಳದಂಗೆ ಅವರಿಗೆ ರಕ್ತಸ್ರಾವಕ್ಕೆ ಒಳಗಾಗುತ್ತಾರೆ. ಮತ್ತು ಇವರು ಪದೇ ಪದೇ ರಕ್ತಸ್ರಾವಕ್ಕೆ ಒಳಗಾಗ್ತಾರೆ. ಅಂದರೆ ತಿಂಗಳಲ್ಲಿ ಅದು ವಾರ ವಾರ ಆಗ್ಬೋದು, ತಿಂಗಳಲ್ಲಿ 3-4 ಸಲ ಆಗ್ಬೋದು. ಆ ಥರ ತೊಂದರೆಗಳು ಇವರಿಗೆ ಕಟ್ಟಿಟ್ಟ ಬುತ್ತಿ. ಆದರೆ ಈ ರಕ್ತ ಹೆಪ್ಪುಗಟ್ಟುವ ಪ್ರೋಟೀನಿನ ಪ್ರಮಾಣ 1%ಗಿಂತ ಜಾಸ್ತಿ ಇತ್ತು ಅಂದರೆ ಕನಿಷ್ಠ ಅಟ್ಲೀಸ್ಟ್ 1 to 5% ಈ ರಕ್ತ ಹೆಪ್ಪುಗಟ್ಟುವ ಪ್ರೋಟೀನ್ ಅವರ ರಕ್ತದಲ್ಲಿ ಇದ್ದರೆ ಅವರಿಗೆ ಈ ಇದ್ದಕ್ಕಿದ್ದಂಗೆ ರಕ್ತಸ್ರಾವ ಆಗುವ ಸಮಸ್ಯೆ ಇರೋದಿಲ್ಲ. ಆದರೆ ಅವ್ರಿಗೆ ಏಟು ಬಿದ್ದರೆ ಖಂಡಿತ ರಕ್ತಸ್ರಾವ ಆಗುತ್ತೆ. ಇನ್ನು ಮೂರನೇ ಭಾಗ ಅಂದರೆ ಈ ರಕ್ತ ಹೆಪ್ಪುಗಟ್ಟುವ ಪ್ರೋಟೀನು 5%ಗಿಂತನೂ ಹೆಚ್ಚಿದ್ದು 25-30% ಒಳಗಡೆ ಇದ್ದರೆ ಅವ್ರನ್ನ ನಾವು ಮೈಲ್ಡ್ ಹಿಮೋಫಿಲಿಯಾ ಅಂತ ಹೇಳ್ತೀವಿ. ಈ ಮೈಲ್ಡ್ ಹಿಮೋಫಿಲಿಯಾ ರೋಗ ಲಕ್ಷಣಗಳು ಹೇಗೆ ಅಂದರೆ ಅವ್ರಿಗೆ ಏಟು ಬಿದ್ರೂ ಬ್ಲೀಡಿಂಗ್ ಒಂದೊಂದು ಸರಿ ಆಗಲ್ಲ, ಅದರಿಂದ ಪಾರಾಗ್ತಾರೆ. ಆದರೆ ಇವ್ರಿಗೆ ಇನ್ನೊಂದು ದೊಡ್ಡ ಆ್ಯಕ್ಚುಲಿ ನನ್ನ ಪ್ರಕಾರ ಈ ಕೆಟಗರಿ ಹಿಮೋಫಿಲಿಯಾ ಪೇಷಂಟ್ಸು ತುಂಬ ರಿಸ್ಕ್ ಪೇಷಂಟ್ಸ್ ಇವರು. ಯಾಕೆ ಅಂದರೆ ಅವ್ರಿಗೇನು ರಕ್ತಸ್ರಾವದ ಹಿನ್ನೆಲೆ ಇರೋದಿಲ್ಲ. ಆವಾಗ ಅವ್ರಿಗೆ ನಾಳೆ ಏನಾದರೂ ಸಮಸ್ಯೆ ಉಂಟಾಗಿ ಈ ಶಸ್ತ್ರಚಿಕಿತ್ಸೆಗೆ ಒಳಪಡುವಂಥ ಸಂದರ್ಭ ಬಂದಾಗ ಅವಾಗ OT table ಮೇಲೆ ರಕ್ತಸ್ರಾವ ನಿಲ್ಲೋದೇ ಇಲ್ಲ. ಹಾಗಾಗಿ ನಮ್ಮ ಈ ವೈದ್ಯ ಇವರಿಗೆ, ನಮ್ಮ ಎಲ್ಲ ವೈದ್ಯರಿಗೆ ನಾವು ಹೇಳೋದೇನು ಅಂದರೆ ಈ ಮೈಲ್ಡ್ ಹಿಮೋಫಿಲಿಯಾದವರು ಅಥವಾ ಇನ್ನಿತರ ಮೈಲ್ಡ್ ಬ್ಲೀಡಿಂಗ್ ಡಿಸಾರ್ಡರ್ಸ್ನ ನೀವು ಪತ್ತೆ ಹಚ್ಚೋದು ತುಂಬ ಅವಶ್ಯಕ. ಯಾಕಂದರೆ ಆಪರೇಷನ್ ಒಳಪಡುವ ಮುಂಚೆ ಮಾಡಬೇಕದು. ಸೊ ಹಾಗಾಗಿ ಅವ್ರಿಗೆ ಈಗೇನು ಮಾಡಿಬಿಟ್ಟಿದ್ದಾರೆ, ನಮ್ಮ ಈವನ್ ಮೆಡಿಕಲ್ ಕಾಲೇಜ್ ಅಂತ ಆಸ್ಪತ್ರೆಗಳಲ್ಲಿ ಕೂಡ ಈ ಬ್ಲೀಡಿಂಗ್ ಟೈಮು, ಕ್ಲಾಟಿಂಗ್ ಟೈಮು ಅಂತ ಮಾಡ್ತಾರೆ. ಆದರೆ ಮೈಲ್ಡ್ ಹಿಮೋಫಿಲಿಯಾದಲ್ಲಿ ಈ ಕ್ಲಾಟಿಂಗ್ ಟೈಮು ಅಬ್ಸಲ್ಯೂಟ್ಲಿ ನಾರ್ಮಲ್ ಇರುತ್ತೆ. ಅದನ್ನು ನಂಬಿಕೊಂಡು ಅವರು if they put knife ಆಮೇಲೆ ಶುರುವಾಗುತ್ತೆ, ರಕ್ತಸ್ರಾವ ನಿಲ್ಲೋದೇ ಇಲ್ಲ. ಹಾಗಾಗಿ ಅವ್ರಿಗೆ ನಾನು ಹೇಳೋದೇನು ಅಂದರೆ BTCT ಖಂಡಿತ ಅದ್ರ ಮೇಲೆ ನಂಬ್ಕೋಬೇಡಿ. ಅವರಿಗೆ ತುಂಬ ಸೆನ್ಸಿಟಿವ್ ಟೆಸ್ಟ್ ಆಗಿರ್ತಕ್ಕಂಥ ಈ ಪ್ರೊಥ್ರೋಂಬಿನ್ ಟೈಮು ಅಥವಾ ಆ್ಯಕ್ಟಿವೇಟೆಡ್ ಪಾರ್ಷಲ್ ಥ್ರೋಂಬೋಪ್ಲಾಸ್ಟಿನ್ ಟೈಮು ಅಂತ ಟೆಸ್ಟ್ಗಳಿದೆ. ಅದನ್ನು ಮಾಡಿದರೆ ಈ ಮೈಲ್ಡ್ ಹಿಮೋಫಿಲಿಯಾ ಕೂಡ ಬೆಳಕಿಗೆ ಬರ್ತಾರೆ. ಅಂದರೆ ಅದು ಜಾಸ್ತಿ ಬಂದರೆ ಅವರಿಗೆ ಮೈಲ್ಡ್ ಹಿಮೋಫಿಲಿಯಾ ಅಂತ ಗೊತ್ತ ಸಂದೇಹಪಟ್ಟು ಅವ್ರನ್ನ ಸಂಪೂರ್ಣ ರಕ್ತ ಪರೀಕ್ಷೆಗೆ ಒಳಪಡಿಸಿ ಅವರ ಫ್ಯಾಕ್ಟರ್ನ ಪ್ರಮಾಣ ಪತ್ತೆ ಹಚ್ಚಬಹುದು. ಆಮೇಲೆ ನಂತರ ಅವರು, ಯಾಕಂದರೆ ಹಿಮೋಫಿಲಿಯಾ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳೋಂಥ ಸಂದರ್ಭ ಬರುತ್ತೆ. ಆದರೆ ಹೇಗೆ ಅಂದರೆ ಅವರ ರಕ್ತದಲ್ಲಿ ಕೊರತೆ ಆಗಿರ್ತಕ್ಕಂಥ ಪ್ರೋಟೀನಿನ ಅಂಶವನ್ನು ನಾವು ಶಸ್ತ್ರಚಿಕಿತ್ಸೆಗಿಂತ ಮುಂಚೆ ಅವರ ರಕ್ತದಲ್ಲಿ ಸೇರಿಸಿ ಅವ್ರನ್ನ ನಾರ್ಮಲ್ ಮಾಡಿ ಆಮೇಲೆ ನೀವು ಓಪನ್ ಹಾರ್ಟ್ ಸರ್ಜರಿ ಬೇಕಾದ್ರೆ ಮಾಡ್ಬೋದು. ಹಾಗಾಗಿ ಇದು ತುಂಬ ಮುಖ್ಯವಾದ ವಿಚಾರ. ನಮ್ಮ ವೈದ್ಯ ಸಂಕುಲಕ್ಕೆ ಈ BTCT concept ಹೋಗಬೇಕು. ಮತ್ತು ಸೆನ್ಸಿಟಿವ್ ಟೆಸ್ಟು PT APTT ಅಂತ ಹೇಳ್ತೀವಿ, ಅದು ಬಳಕೆಗೆ ಬರಬೇಕು. ಅದು ಬಳಕೆಗೆ ಬಂದರೆ ಈ ಥರ ತೊಂದರೆಗಳು, ಯಾಕಂದರೆ ಶಸ್ತ್ರಚಿಕಿತ್ಸೆ ನಂತರ ರಕ್ತಸ್ರಾವ ನಿಲ್ಲದೇ ಇದ್ದರೆ ಆಗ ಪರಿಪಾಟ್ಲು ಪಡಬೇಕು, ಪರದಾಡಬೇಕು, ಆಗ ಪರೀಕ್ಷೆ ಮಾಡೋದಕ್ಕೆ ಟೈಮ್ ಇರಲ್ಲ. ಸೊ ಸಾಕಷ್ಟು ಅವಘಡಗಳು ಸಂಭವಿಸೋ, ಇವನ್ OT table ಮೇಲೆ ಕೆಲವು ಹಿಮೋಫಿಲಿಯಾ ರೋಗಿಗಳು ಸಾವನ್ನಪ್ಪಿರುವ ಒಂದು ಘಟನೆಗಳನ್ನು ಕೂಡ ನಾನು ನೋಡಿದ್ದೇನೆ.